ದತ್ತು, ಏನಿದು ಅಲ್ಲೂ ಸರ್ಪ್ರೈಸ್ ಎಂಟ್ರಿ ಮೂವಿಲೂ, ಇವತ್ತು ಸರ್ಪ್ರೈಸ್ ಎಂಟ್ರಿ. ನಿಮ್ಮ ಅವತಾರ್ಗನ್ ಕೇಳಿನೇ ನಾವು ನಿಮ್ಮನ್ನು ಹುಡುಕ್ಬೇಕು ಅನ್ಸುತ್ತೆ.
ಏನು ಮಾಡೋದು ಪವಿತ್ರ ಅವರೇ, ಲೈಫ್ ಕೊಟ್ಟಿದೆ,
ಹಾಂ, ಲೈಫ್ ಕೊಟ್ಟಿದೆ ಅಂತ ನಿಮ್ಮ ಅವತಾರ್ಗನ್ ಜೊತೆ ಓಡಾಡ್ತಾ ಇದ್ದೀರಾ ಅಲ್ವಾ?
ಹಾಗಾಗಿದೆ. ಏನು ಮಾಡೋದು?
ಸೊ ಅಂತೂ ಒಳ್ಳೆ ಸಿನಿಮಾ ಮೂಲಕ ನೀವು ಇಂಟ್ರೊಡ್ಯೂಸ್ ಆದ್ರಿ ಅಲ್ವಾ?
ಹೌದು, ತುಂಬ ಖುಷಿ ಆಯಿತು.
ಇಷ್ಟ ಆಯ್ತಾ ನಿಮಗೆ? ಆ್ಯಕ್ಚುಲಿ ಹೇಳ್ತಾ ಇದ್ರಲ್ಲ, ನಾನು ಅವತ್ತು ಫಸ್ಟ್ ಡೇ ಫಸ್ಟ್ ಶೋ ಮಾತಾಡಿದಾಗಲೂ ನೀವು ಹೇಳಿದ್ರಿ, ಎಷ್ಟು ವರ್ಷ ಏನು ಅಂದ್ಕೊಂಡಿದೆ, ಬಟ್ ಈಗ ಸಕ್ಸಸ್ ಅನ್ನೋದೇ ಫಸ್ಟ್ ಓಪನಿಂಗ್ ನಿಮಗೆ ಅಂತ.
ಹೌದು ಹೌದು, ಅಂದರೆ ಹೌದು, ಆಲ್ಮೋಸ್ಟ್ 7 ಇಯರ್ಸ್ ಆಯಿತು. 2016 ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು, 2024ರಲ್ಲಿ ಫಸ್ಟ್ ಸಿನಿಮಾ ರಿಲೀಸ್ ಆಗಿದ್ದು. ನನ್ನ ಫಸ್ಟ್ ಇಂಟರ್ವ್ಯೂ ಕೂಡ ನೀವೇ ಮಾಡಿದ್ದು.
ಆದರೂ ದತ್ತು, ನಿಮ್ಮ ಎಂಟ್ರಿ ಅಂತೂ ನಂಗೆ ನಿಜವಾಗ್ಲೂ ಇಷ್ಟ ಆಯಿತು. ಆ ಥರ ಎಂಟ್ರಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೋ ಇಲ್ವೋ, ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಅದು ಆ್ಯಕ್ಚುಲಿ ನನಗೂ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು.
ಹಾಂ,
ಆ ಥರ ಎಂಟ್ರಿ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಸ್ಕ್ರೀನ್ ಮೇಲೆ ನನ್ನ ಎಂಟ್ರಿ ನಾನು ನೋಡಿದ್ಮೇಲೆ ನಂಗೆ ತುಂಬ ಖುಷಿ ಆಯಿತು.
ಆ್ಯಕ್ಚುಲಿ ಏನು ಗೊತ್ತಾ, ನಿಜವಾಗ್ಲೂ ನಿಮ್ಮ ಸಿನಿಮಾದಲ್ಲಿ ನನಗೆ ಸಿನಿಮಾ ರಿಲೀಸ್ಗೂ ಬಿಫೋರು ಇಡೀ ಟೀಮ್ ಕ್ಯಾರಿ ಮಾಡ್ತಲ್ಲ ಸಸ್ಪೆನ್ಸು, ಸಖತ್ ಇಷ್ಟ ಆಯ್ತು.
ಹಾಂ,
ಯಾಕೆ ಅಂದರೆ ನಾ ಇಡೀ ಟೀಮ್ ಇಂಟರ್ವ್ಯೂ ಮಾಡಿದ್ರು, ನಿಮ್ಮನ್ನು ಇಂಟರ್ವ್ಯೂ ಮಾಡಿಲ್ಲ ಆ್ಯಂಡ್ ನಿಮ್ಮನ್ನು ಮೀಟ್ ಆಗಿಲ್ಲ, ನಿಮ್ಮನ್ನು ರಿವೀಲೇ ಮಾಡಿಲ್ವಲ್ಲ, ಸಖತ್ ಸಸ್ಪೆನ್ಸ್ ಕ್ಯಾರಿ ಮಾಡಿದ್ರಪ್ಪ.
ಹೌದು ಹೌದು,
ಹೆಂಗಿದೆಲ್ಲ ನಿಮ್ಮ ಟೀಮ್?
ಆ ಥರ ಎಂಟ್ರಿ ಸಿಗತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೂ ತುಂಬ ಸಂತೋಷ ಆಯಿತು ಆ ಸಿನಿಮಾ ನಾನು ಸ್ಕ್ರೀನ್ ಮೇಲೆ ನಾನು ನೋಡಿಕೊಂಡು.
ಅಲ್ವಾ?
ಅಲ್ಲ
ಆ್ಯಕ್ಚುಲಿ ಏನು ಗೊತ್ತಾ, ಸಿನಿಮಾ ನೋಡ್ತಾ ಇದ್ವಿ, ಅಲ್ಲಿ ಸೌಂಡ್ ಬರ್ತಿತ್ತಲ್ಲ ದತ್ತು ದತ್ತು ಅಂತ. ಆ್ಯಕ್ಚುಲಿ ನೆಕ್ಸ್ಟ್ ಬರೋ ಡೈಲಾಗ್ಸ್ ಕಡೆನೇ ಯಾರೂ ಗಮನ ಕೊಡ್ತಿಲ್ಲ, ಫುಲ್ಲು ನಿಮ್ಮನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರಪ್ಪ ಅಲ್ಲಿ.
ಅಂದರೆ ಆ ಥರ ಕ್ಯಾರೆಕ್ಟರ್ನ ಕ್ಯಾರಿ ಮಾಡಿದರು. ಆ ಸಸ್ಪೆನ್ಸ್ ಕ್ಯಾರಿ ಮಾಡಿಬಿಟ್ಟು ಜನ ವೆಯ್ಟ್ ಮಾಡಿ ಇನ್ನೇನು ಲಾಸ್ಟ್ 15 ಮಿನಿಟ್ಸ್ ಇರೋಂಗೆ ನಂದು ಕ್ಯಾರೆಕ್ಟರ್ ಓಪನ್ ಆಗುತ್ತಲ್ಲ.
ಕರೆಕ್ಟ್. ಒಂದು ಒಳ್ಳೆ ಟ್ವಿಸ್ಟ್ ಥಿಯೇಟ್ರಲ್ಲೇ ನೋಡ್ಬೇಕು ಅದನ್ನು ಜನ.
ಹೌದೌದು ಹೌದು ಹೌದು
ಯಾಕೆ ಗೊತ್ತಾ, ನನಗೂ ಅನಿಸ್ತಿದೆ ಇಂಥ ಸಿನಿಮಾಗಳನ್ನು ಥಿಯೇಟ್ರಲ್ಲೇ ಜನ ನೋಡಬೇಕು ಅಂತ. ಆ್ಯಂಡ್ ಈ ಪ್ರಮೋಷನ್ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಅಂತ ನಾವು ಯಾವಾಗಲೂ ಹೇಳ್ತೀವಿ. ಯಾಕಂದರೆ ಒಂದು ಒಳ್ಳೆ ಕತೆ ಇದೆ, ಒಂದು ಒಳ್ಳೆ ಸಸ್ಪೆನ್ಸ್ ಕ್ಯಾರಿ ಮಾಡಿದ್ದಾರೆ.
ಹೌದು.
ನನಗೆ ಅನಿಸ್ತಾ ಇತ್ತು, ಇಲ್ಲಪ್ಪ ಇಂಥ ಒಳ್ಳೆ ಕತೆ ಕೊಟ್ಟಿದ್ದಾರೆ, ಜನ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಬೇಕು ಅಂತ. ಅದಕ್ಕೆ ನೀವು ಕೊಡ್ತಿರೋ ಬೆಸ್ಟು ಆಪರ್ಚುನಿಟಿ ಏನು ಹೇಳಿ?
ಅಂದರೆ Feb 14 valentines day ದಿನ ಸಂತೋಷ್ ಥಿಯೇಟ್ರಲ್ಲಿ ಎಲ್ಲ ಲವರ್ಸ್ಗೆ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಲ್ಲರೂ ಬಂದು ಸಂತೋಷ್ ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
14th
ಫ್ರೀ ಎಂಟ್ರಿ ಇರುತ್ತೆ ಮತ್ತು ಪ್ರೈಸ್ ಇರುತ್ತೆ, ಪ್ರೈಸ್ ಮನಿ ಇರುತ್ತೆ.
ಪ್ರೈಸ್ ಮನಿ. ಆ್ಯಕ್ಚುಲಿ ಈ ಕಾನ್ಸೆಪ್ಟ್ ನನಗೆ ಇಷ್ಟ ಆಯಿತು.
ಹೌದು
ಸೊ ಪ್ರಣಯಂ ಸಿನಿಮಾ ಒಳ್ಳೆ ಕಥೆ ಇರೋ ಸಿನಿಮಾ, ಒಂದು ರೊಮ್ಯಾಂಟಿಕ್ ಮಿಸ್ಟ್ರಿ ಥ್ರಿಲ್ಲರ್ ಮೂವಿನ ನೋಡಲೇಬೇಕು. ಯಾಕಂದರೆ ನಾರ್ಮಲ್ ಲವ್ ಸ್ಟೋರಿ ಥರ ಇಲ್ಲ ಅನಿಸ್ತದೆ ನನಗೆ, ನಿಜ ಅಲ್ವಾ?
ಹೌದು
ಕಾಮನ್ ರೆಗ್ಯುಲರ್ ಲವ್ ಸ್ಟೋರಿ ಥರ ಅಲ್ಲದೆ ಅದೊಂಥರ ಡಿಫ್ರೆಂಟ್ ಆಗಿದೆ. ಅದಕ್ಕೆ ಇಡೀ ಟೀಮ್ ಪ್ಲ್ಯಾನ್ ಮಾಡಿರೋದು.
ನಾಳೆ ಅಂದರೆ 14th valentine's day, ಪ್ರೇಮಿಗಳ ದಿನ, ಯಾವುದೇ ಕಪಲ್ ಬರ್ಬೋದು, ಯಾವುದೇ ಲವರ್ಸ್ ಬರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗೆ ಇದು ಫ್ರೀ ಟಿಕೆಟ್.
ಹೌದು, ಬರ್ಬೋದು.
ಅದ್ರ ಜೊತೆಗೆ
ಅಲ್ಲ, ಕಾಲೇಜ್ ಸ್ಟೂಡೆಂಟ್, ದೊಡ್ಡವರು, ಚಿಕ್ಕವರು, ಮುದುಕರು, ಮಕ್ಕಳು ಎಲ್ಲರೂ ಬರ್ಬೋದು. ಎಲ್ಲರೂ ಎಲ್ಲರೂ ಕೂತ್ ನೋಡೋ ಅಂಥ ಸಿನಿಮಾ ಮಾಡಿದ್ದೀವಿ.
ಎಲ್ಲರೂ ಬರ್ಬೋದು.
ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಪೋರ್ಟ್ ಮಾಡಿ, ಪ್ರಣಯಂನ ಗೆಲ್ಲಿಸಿ.
ಇನ್ನೊಂದೇನು ಹೇಳಿದ್ರಲ್ಲಿ 10,000 ಗಿಫ್ಟ್ ಇದೆಯಲ್ಲ, ಅದು ಆ್ಯಕ್ಚುಲಿ ಏನಿಲ್ಲ, ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಸಿನಿಮಾನ ನೀಟಾಗಿ ನೋಡಿದರೆ ಸಾಕು.
ಹೌದು,
ನೀಟಾಗಿ ನೋಡಿ ಕೇಳೋ ಒಂದಷ್ಟು ಫ್ಯೂ ಕ್ವಶನ್ಸ್ಗೆ ಕರೆಕ್ಟ್ ಆನ್ಸರ್ ಮಾಡಿದ್ರೆ 10,000.
10,000 ರೂಪಾಯಿ.
ಆ್ಯಕ್ಚುಲಿ ಗರ್ಲ್ ಫ್ರೆಂಡ್ನೋ ಬಾಯ್ ಫ್ರೆಂಡ್ನೋ ಯಾರಾದರೂ ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು ಅಂದವ್ರಿಗೆ ಇಲ್ಲೇ ದುಡ್ಡು ಅಲ್ವಾ?
ಹೌದು ಹೌದು
ಅಂತೂ ಪ್ರಣಯಂ ಸಿನಿಮಾ ಮೂಲಕ ಫೆನಿಕ್ಸ್ ಎಂಟ್ರಿ ಕೊಟ್ಟಿದ್ದಾಯಿತು, ಎಕ್ಸ್ಪೆಕ್ಟೇ ಮಾಡ್ದಂಗೆ.
ಹೌದು.
ಏನು ನಿಮ್ಮ ಪ್ಲ್ಯಾನ್ಸ್ ಎಲ್ಲ ಹಿಂಗೆ ನೆಕ್ಸ್ಟ್ ಮೂವೀಸ್ ಹಿಂಗೆ? ಯಾಕೆ ಗೊತ್ತಾ, ಈ ಸಿನಿಮಾ ಹಿಟ್ ಅಂದರೆ ಒಂದೊಳ್ಳೆ ಹೆಸರು ತೊಗೊಂಡಾಗ, ಸಿನಿಮಾ ಚೆನ್ನಾಗಿದೆ ಅಂದಾಗ, ನಿಮ್ಮ ಆ್ಯಕ್ಟಿಂಗ್ನ ಮೆಚ್ಕೊಂಡಾಗ ಒಂಥರ ಜೋಶ್ ಬರುತ್ತೆ, ಒಂಥರ ಬೂಸ್ಟ್ ಸಿಕ್ದಂಗೆ ಆಗುತ್ತೆ. ಸೊ ನೆಕ್ಸ್ಟ್ ಪ್ಲ್ಯಾನ್ಸ್ ಎಲ್ಲ ಹಿಂಗೆ?
ಇನ್ನು ವರ್ಕ್ ಮಾಡ್ತಾಯಿದ್ದೀವಿ, ಇನ್ನು ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ಸ್ ನಡೀತಾ ಇದೆ, ಇನ್ನು ಪೇಪರ್ ವರ್ಕ್ಸ್ ನಡೀತಾ ಇದೆ.
ಹ್ಞೂ ಓಕೆ. ಹ್ಞೂ
ನೋಡೋಣ ಮುಂದಕ್ಕೆ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡ್ತೀವಿ ಆ ಥರದಲ್ಲಿ.
ಸೊ ಈಗ ಅನಿಸ್ತಾ ಇದೆಯಾ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡಬೇಕಪ್ಪ ಇದೇ ಥರ?
ಹೌದು, ಖಂಡಿತ ಅನಿಸ್ತಾ ಇದೆ. ಈ ಥರ ಓಪನಿಂಗ್ ಸಿಕ್ಕಿದ ಮೇಲೆ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡಬೇಕು ಅನಿಸ್ತಾ ಇದೆ, ಇನ್ನೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು ಅನಿಸ್ತಾ ಇದೆ.
ಹ್ಞೂ ಯಾವ ಥರ ಕ್ಯಾರೆಕ್ಟರ್ ನಿಮಗೆ ಪ್ಲೇ ಮಾಡಬೇಕು ಅಂತ ಅನಿಸಿದೆ?
ಯಾವ ಥರ ಆ್ಯಕ್ಚುಲಿ ಡಾಲಿ ಅವ್ರ ಥರ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ನಂಗೆ
ಕೆಟ್ಟೋರಾಗ್ರಯ್ಯ ಮೊದಲು.
ಹೌದು, ಅಲ್ಲ, ಅಂದರೆ ಈಗ ಒಂದು ಲವರ್ ಬಾಯ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ, ಅದಕ್ಕೆ ಡೆಡ್ ಆಪೋಸಿಟ್ ಒಂದು ಸರಿ ಪ್ಲೇ ಮಾಡಬೇಕು ಅನ್ನೋ, ಅಂದರೆ ಕ್ಯಾರೆಕ್ಟರ್ ಚೇಂಜ್ ಇರುತ್ತೆ.
ಇನ್ the sense negative role ಮಾಡಬೇಕು ಅಂತ.
ಹೌದೌದು, ಅಂದರೆ ಡಾಲಿ ಅವ್ರ ಥರ ಒಂದು ಒಳ್ಳೆ ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಮಾಡಬೇಕು ಅಂತ.
ಓಕೆ, ಸೊ ಸ್ಕೋಪ್ ಈಕ್ವಲ್ ಇರಬೇಕು ಹೀರೋ.
ಅಂದರೆ ಡೆಡ್ ಆಪೋಸಿಟ್ ಇರುತ್ತಲ್ವ.
ಓಕೆ.
ಈಗ ಲವರ್ ಬಾಯ್ ಇನ್ನೋಸೆಂಟ್ ಡೀಸೆಂಟಾಗಿ ನೋಡಿದ್ದೀರಾ, ಆ ಕಡೆ ಸ್ವಲ್ಪ ವೈಲೆನ್ಸ್, ವೈಲ್ಡ್.
ಹಾಂ. ಸೊ ಈಗಾಗಲೇ ಒಂದಷ್ಟು ಪ್ರಾಜೆಕ್ಟ್ಸ್ ಏನಾದರೂ ಕೈಯಲ್ಲಿದೆಯಾ?
ಹಾಂ, ಇದೆ.
ನಿಮ್ಮ ಪ್ರಣಯಮಲ್ಲಂತೂ ನೀವು ಸೂಪರ್ ಎಂಟ್ರಿ ಕೊಟ್ರಿ, ಜನ ಎಕ್ಸ್ಪೆಕ್ಟೇ ಮಾಡಿದಂಥ ಎಂಟ್ರಿ ಕೊಟ್ರಿ. ಆ್ಯಂಡ್ ನಿಮಗೆ ಗೊತ್ತೂ ಇರಲಿಲ್ಲ ಅನ್ಸುತ್ತಲ್ವಾ ನಿಜ ಈ ಸಿನಿಮಾನ ಜನ ಹೆಂಗೆ ರಿಸೀವ್ ಮಾಡ್ತಾರೆ ಅಂತ?
ಹೌದು ಹೌದು ಹೌದು, ಈ ಥರ ರಿಸೀವ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಮತ್ತು ಈ ಥರ ಟ್ವಿಸ್ಟ್ ಇದೆ ಅಂತಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಈ ಸಿನಿಮಾದಲ್ಲಿ.
ಓಕೆ, ಅಂತೂ ಒಳ್ಳೆ ಸಿನಿಮಾ ಥಿಯೇಟ್ರಿಗೆ ಬಂದಾಯಿತು, ಈ ಜನ ಹೋಗಿ ನೋಡ್ತಾ ಇದ್ದಾರೆ. ಆ್ಯಂಡ್ ಹಿಂಗೆ ಸಾಕಷ್ಟು ಜನ ಬರಲಿ. ಸೊ ಇದಕ್ಕೊಂದಷ್ಟು ಪ್ರಮೋಷನ್ ಥರ ಈಗ ಹೆಂಗೋ ನಾಳೆ ಹೆಂಗೋ ಜನ ಥಿಯೇಟ್ರಿಗೆ ಬರೋದಕ್ಕೆ ಅಂತ ನೀವೇ ಒಂದಷ್ಟು ಆಪರ್ಚುನಿಟೀಸ್ ಆ್ಯಂಡ್ ಗಿಫ್ಟ್ ಪ್ರೈಸ್ಗೋಸ್ಕರ ಹೆಂಗೋ ಸಿನಿಮಾ ಬಂದು ನೋಡಿದಾಗ ನಿಮ್ಗೆ ಅದಿದೆಯಾ, ಅಟ್ಲೀಸ್ಟ್ ಒಂದ್ಸರಿ ಜನ ಬಂದು ನೋಡಿದ್ದ ಮೇಲೆ ನಿಜವಾಗ್ಲೂ ಮೆಚ್ಕೊಳ್ತಾರೆ ಸಿನಿಮಾನ, ಥಿಯೇಟ್ರಿಗೆ ಬರ್ಬೇಕಷ್ಟೇ ಅನ್ನೋದಿದೆಯಾ ನಿಮಗೆ?
ಹೌದು, ನಮ್ಮ ಹೌದು. ಅಲ್ಲ, ಜನ ನಾನು ಮೊನ್ನೆ ಥಿಯೇಟ್ರ್ ವಿಸಿಟ್ ಮಾಡಿದ್ದೆ ಫಸ್ಟ್ ಅಲ್ದಿರ, ಅಲ್ಲಿ ಸುಮಾರು ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು.
ಹ್ಞೂ ಹ್ಞೂ
ಅದೆಲ್ಲ ಕೇಳಿದಾಗ ನಾವಿನ್ನೂ ಹೆಚ್ಚಿನ ಸಿನಿಮಾಗಳು ಮಾಡಿ ಜನನ ಎಂಟರ್ಟೈನ್ ಮಾಡಬೇಕು ಅನ್ನೋದು ಅದು ತುಂಬ ಬಲವಾಗಿ ಫಿಕ್ಸ್ ಆಗಿದೆ ನಾವು.
ಓಕೆ. ಹ್ಞೂ okay, anyway thank you so much.
ಹಾಂ, thank
ನಾ ಇನ್ನೂ ಸಾಕಷ್ಟು ಜನ ಥಿಯೇಟ್ರಿಗೆ ಬರಲಿ, ಪ್ರಣಯಂ ಸಿನಿಮಾ ನೋಡಲಿ, and all the very best.
you.
Dattu ಅಂತಲೇ ಕರಿಬೋದು ಆ್ಯಕ್ಚುಲಿ ನಿಮ್ಮ ರಿಯಲ್ ನಿಮ್ಮ ಬಂದು ಪವನ್ ಅಲ್ಲ, Pavan Surya.
Pavan Surya.
Pavan Surya, ನಿಮ್ಗೆ ಆಲ್ the best. ಒಳ್ಳೆ ಸಿನಿಮಾಗಳು Actually ಸಿಗೋ ಆಪರ್ಚುನಿಟಿಲೇ ಆ್ಯಕ್ಚುಲಿ ನೋಡಿ ಕೊನೆಯಲ್ಲಿ ಒಂದಷ್ಟೊತ್ತು ಕಾಣಿಸ್ಕೊಂಡ್ರು, ಲಾಸ್ಟ್ 15 ಮಿನಿಟ್ಸ್ ಬಂದರೂ ಕೂಡ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you. 15.
ಸೊ ಇದೇ ಥರ ಒಳ್ಳೆ ಸಿನಿಮಾಗಳಲ್ಲಿ ನೀವು ಆ್ಯಕ್ಟ್ ಮಾಡಿ, ನಿಮಗೂ ಆಪರ್ಚುನಿಟಿ ಸಿಗಲಿ. Thank you.
Thank you.